ಅವ್ರ ಭಾಷಣದಲ್ಲಿ ಅವ್ರು ಹೇಳ್ತಾರೆ. ಆದರೆ ಒಂದು ನೀವು ಅಬ್ಸರ್ವ್ ಮಾಡಬೇಕು, ಮಾಧ್ಯಮದವರು ಒಂದು ಪ್ರಶ್ನೆ ಕೇಳೋದು ಮರ್ತು ಬಿಟ್ಟಿದ್ದೀರಾ. ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯದ ಭಾಷಣ ಹೆಂಗ್ ಮಾಡೋಕ್ಕಾಗತ್ತೆ? ಹಂಗಂದ್ರೆ ಇವರು ಕಾಂಗ್ರೆಸ್ ಸಮಾವೇಶ ಅಂತ ಮಾಡಲಿ, ನಾವು ಒಪ್ಪೋಣ, ನಾವು ಬೇಡ ಅನ್ನೋಕೆ ಹೋಗಲ್ಲ, ಮಾಡಲಿ ಧೈರ್ಯವಾಗಿ ಕಾಂಗ್ರೆಸ್ ಸಮಾವೇಶ ಅಂತ ಮಾಡಲಿ. ಅದು ಬಿಟ್ಟು ಸರ್ಕಾರಿ ಮಿಷಿನ್ಗಳನ್ನ ಯೂಸ್ ಮಾಡಿ ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿ ಜನ ಸೇರ್ಸೋದಕ್ಕೆ ಹೊರಟಿ ಅದರಲ್ಲೂ ಕೂಡ ಫೇಲ್ ಆಗೋ ಕೆಲಸ ಮಾಡಿ ಆ ಸರ್ಕಾರಿ ವೇದಿಕೆ ಒಳಗಡೆ, ಆ ಸರ್ಕಾರಿ ಭಾಷಣದ ವೇದಿಕೆ ಮೇಲೆ ನಿಂತು ಇವತ್ತು ಒಬ್ಬ ಅಭ್ಯರ್ಥಿ ಪರ ಇಲ್ಲ ಒಬ್ಬ ಅಭ್ಯರ್ಥಿ ವಿರುದ್ಧವಾಗಿ ಕ್ಯಾನ್ವಾಸ್ ಮಾಡೋ ಅಂತ ಕೆಲಸ ಮಾಡಿದ್ರೆ ಅದು ಸರ್ಕಾರಿ ಕಾರ್ಯಕ್ರಮನೋ ಇಲ್ಲ ಅದು ಖಾಸಗಿ ಕಾರ್ಯಕ್ರಮನೋ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಪಕ್ಷದ ಕಾರ್ಯಕ್ರಮನೋ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಎಲ್ಲ ಗಮನಿಸ್ತಾ ಇದ್ದೀವಿ, ಸರ್ಕಾರಿ ದುಡ್ಡಿನ ವೆಚ್ಚದಲ್ಲಿ ಇವತ್ತು ನಮ್ಮ ಜಿಲ್ಲೆಗಳಲ್ಲಿ ಬಂದು ಇವರು ಕಾಂಗ್ರೆಸ್ ಸಮಾವೇಶ ಮಾಡ್ತಿರೋದು ಪ್ರತಿಯೊಬ್ಬ ಜನನೂ ನೋಡ್ತಿದ್ದಾನೆ. ಇವತ್ತು ಸುಮಾರು ಏನಿಲ್ಲ ಅಂದ್ರೂ ನಾಳೆ ಸಿದ್ದರಾಮಣ್ಣವ್ರು ಬರ್ತಾವ್ರೆ, ಸುಮಾರು ಅದಕ್ಕೆ ಸ್ಟೇಜು ಮತ್ತೆ ಕರ್ಸಕ್ಕೆ ಪರ್ಸಕ್ಕೆ ಎಲ್ಲರಿಗೂ ಊಟ ಗೀಟ ಎಲ್ಲ ವ್ಯವಸ್ಥೆ ಸುಮಾರು ಮೂರರಿಂದ ನಾಲ್ಕು ಕೋಟಿ ಬೇಕಾಗತ್ತೆ. ಯಾರು ದುಡ್ಡದು? ಬಾಣಾವರದಲ್ಲೂ ಸುಮಾರು ಒಂದು ಮೂರರಿಂದ ನಾಲ್ಕು ಕೋಟಿ ಖರ್ಚು ಮಾಡಿದ್ದಾರೆ. ಯಾರು ದುಡ್ಡದು? ಸಾರ್ವಜನಿಕರ ದುಡ್ಡು. ಸಾರ್ವಜನಿಕರ ದುಡ್ಡಲ್ಲಿ ಬಂದು ಇವತ್ತು ಅವ್ರು ಎಷ್ಟು ಕಾರ್ಯಕ್ರಮಗಳಿಗೆ ಖರ್ಚು ಮಾಡಿದಾರೋ ಅಷ್ಟಾರು ಅನುದಾನ ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರ ಕನಿಷ್ಠ ಪಕ್ಷ. ಈಗ ಬಾಣಾವರದಲ್ಲಿ ಮಾಡಿದ್ರು ಅದಕ್ಕೊಂದು ಮೂರ್ನಾಲ್ಕು ಕೋಟಿ ಆಯ್ತು. ಈಗ ಹಾಸನ ಮಾಡ್ತಾರೆ, ಇನ್ನೊಂದು ಮೂರ್ನಾಲ್ಕು ಕೋಟಿ ಖರ್ಚು ಮಾಡಿರೋದಕ್ಕೆ ಅಷ್ಟಾರು ನಮಗೆ ಅನುದಾನಗಳು ನಮ್ಮ ಜಿಲ್ಲೆಗೆ ಬಂದಿದ್ಯಾ? ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ. ನಂತರ ಎರಡನೇ ಪ್ರಶ್ನೆ, ಸಾರ್ವಜನಿಕರ ದುಡ್ಡಲ್ಲಿ ಅಂದ್ರೆ ಪೀಪಲ್ಸ್ ಟ್ಯಾಕ್ಸ್ ಮನಿಲಿ ಬಂದು ಇವತ್ತು ಅವರು ಕಾಂಗ್ರೆಸ್ ಸಮಾವೇಶಗಳನ್ನ ಕಾಂಗ್ರೆಸ್ ಸಮಾವೇಶಗಳನ್ನ ಇವತ್ತು ಸರ್ಕಾರಿ ಕಾರ್ಯಕ್ರಮ ಒಂದು ಮುಖದಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ಮಾಡ್ತಿರೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಹಾಗಾಗಿ ಮಾಧ್ಯಮ ಮಿತ್ರರು ಕೇಳಿ ನಾಳೆ ದಿನ, ಹೌದು ಸರ್ ನೀವು ಇದನ್ನ ಸರ್ಕಾರಿ ಕಾರ್ಯಕ್ರಮ ಅಂತೀರಾ, ಇದು ಸರ್ಕಾರಿ ಉದ್ಘಾಟನೆ ಕಾರ್ಯಕ್ರಮಗಳು ಅಂತೀರಾ, ಎಲ್ಲ ಪಕ್ಷದ ನಾಯಕರುಗಳನ್ನು ಇನ್ವಿಟೇಷನ್ ಅಲ್ಲಿ ಹಾಕೊಂಡಿದ್ದೀರಾ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಹೆಂಗೆ ನೀವು ರಾಜಕೀಯದ ಭಾಷಣ ಮಾಡೋದಕ್ಕಾಗತ್ತೆ, ಅದಕ್ಕೆ ಅವಕಾಶ ಇದೆಯಾ ಡೆಮೋಕ್ರಸಿಲಿ ಅಂತ ಕೇಳಬೇಕಾಗುತ್ತೆ. ಅದು ಮಾಧ್ಯಮ ಹಕ್ಕದು, ನೀವು ಕೇಳಬೇಕು. ಹಾಗಾಗಿ ಇದನ್ನ ಯಾರೂ ಕೂಡ ಸೀರಿಯಸ್ ಆಗಿ ತಗೋತಿಲ್ಲ. ನಾನು ನೋಡಿದ್ದೀನಿ ಮೊನ್ನೆ ಬಾಣಾವಾರದಲ್ಲಿ ಎಷ್ಟು ಜನ ಸೇರಿದ್ರು ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಹಾಸನಲ್ಲೂ ದ ನಾಳೆ ಏನಾಗುತ್ತೆ ಅನ್ನೋದು ನನ್ನ ಗಮನದಲ್ಲಿದೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ನಾನೇನು ಒತ್ತಡ ಕೊಟ್ಟು ಇದ್ರ ಬಗ್ಗೆ ಏನೋ ಕಾರ್ಯಕ್ರಮದ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ ನಾನು. ಇರಲಿ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡ್ತಿದ್ದಾರೆ, ಮಾಡ್ಕೊಂಡು ಹೋಗಲಿ. ಆದರೆ ಅನುದಾನ ಒಂದು ರೂಪಾಯಿ ಕೊಡ್ದೇನೆ ಇವತ್ತು ಬಂದು ಸರ್ಕಾರದಲ್ಲಿ ಉದ್ಘಾಟನೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ನೀವು ಯಾರನ್ನಾರು ಕೇಳಿ ಅಧಿಕಾರಿಗಳನ್ನ.